ಗಂಟೆಯಿಂದ ಗಾಣಗಾಪುರಕ್ಕೆ ಬರ್ತಕ್ಕಂಥ ಎಲ್ಲ ರಸ್ತೆಗಳು ಬಂದಿರ್ತವೆ, ಎಲ್ಲ ಉದ್ಯೋಗ ವ್ಯಾಪಾರಗಳು ಸಂಪೂರ್ಣವಾಗಿ ಬಂದಿರ್ತವೆ. ಗಾಣಗಾಪುರ ಸಂಪೂರ್ಣವಾಗಿ ಜನತೆ ಎಲ್ಲರೂ ಕೂಡ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಂದ್ ಮಾಡಿ ಈ ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ಆ ಥರ ಹೋರಾಟ ನಡೀತದೆ.
ಈ ಹೋರಾಟದಲ್ಲಿ ಕೂಡ ಜಿಲ್ಲಾಧಿಕಾರಿಗಳು ಸ್ಪಂದಿಸದೆ ಹೋದರೆ ಎರಡನೇ ಹಂತದ ಹೋರಾಟ ಹೇಗಿರುತ್ತೆ?
ನಾವು ಗುರುವಾರ ದಿವಸ ಬಂದ್ ಕರೆ ಆದ ನಂತರ ಮತ್ತೆ ಈ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ಮುಂದುವರಿಸ್ತೇವೆ. ಶನಿವಾರ ಅಥವಾ ರವಿವಾರ ಮತ್ತೆ ಗಾಣಗಾಪುರದ ಜನತೆ ಎಲ್ಲರೂ ಕೂಡ ಸಭೆಯನ್ನ ಸೇರಿ ಒಂದು ಮತ್ತೆ ತೀವ್ರ ಸ್ವರೂಪವಾದ ಹೋರಾಟಕ್ಕೆ ಕರೆ ಕೊಡ್ತೇವೆ. ಈಗಾಗಲೇ ನಾವು ಸಭೆ ಇಲ್ಲಿ ಹೊತ್ತು ಮಾಡಿದ್ದೇವೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಎಲ್ಲ ಸದಸ್ಯರು, ಈ ಗ್ರಾಮದ ಹಿರಿಯ ಮುಖಂಡರು, ಯುವ ಮುಖಂಡರು ಎಲ್ಲರೂ ಸೇರಿಸ್ಕೊಂಡು ಈಗಾಗಲೇ ಒಂದು ಸಭೆಯನ್ನು ಮಾಡಿದ್ದೇವೆ. ಎಲ್ಲರೂ ಸಾಮೂಹಿಕವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಒಪ್ಕೊಂಡು ನಾವು ಇದನ್ನು ಯಶಸ್ವಿ ಮಾಡೋಣ. ಈ ಹೋರಾಟ ಒಂದು ತಾರ್ಕಿಕ ಅಂತ್ಯ ಮುಟ್ಟುವರೆಗೂ ಕೂಡ ಯಾವುದೇ ಹಿಂಜರುಗದು ಬೇಡ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅಲ್ಲಿವರೆಗೂ ನಾವು ಮುಂದುವರೆಸ್ತೇವೆ.
ಒಂದು ವೇಳೆ ಜಿಲ್ಲಾಧಿಕಾರಿ ತಮ್ಮ ಹೋರಾಟದ ಸ್ಥಳಕ್ಕೆ ಬಂದು ಮನವಿ ಮಾಡಿಕೊಂಡ್ರೆ ತಮ್ಮ ಹೋರಾಟವನ್ನು ಸ್ಥಗಿತಗೊಳಿಸ್ತಾರೋ ಅಥವಾ ಮುಂದುವರಿಸ್ತಾರೋ?
ಮನವಿ ಮಾಡ್ಕೊಳ್ಳುವಂಥ ಪ್ರಶ್ನೆ ಇಲ್ಲ. ನಾವೇನು ಬೇಡಿಕೆ ಇಟ್ಟಿದ್ದೀವಲ್ಲ, ಆ ಬೇಡಿಕೆಗೆ ಭರವಸೆ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಗಾಣಗಾಪುರವನ್ನು ಮಾಸ್ಟರ್ ಪ್ಲಾನ್ ಮಾಡಬೇಕು ಅಂತ ಏನು ಬೇಡಿಕೆ ನಮ್ಮದು ಪ್ರಮುಖವಾಗಿ ಜಿಲ್ಲಾಧಿಕಾರಿಗಳ ಮುಂದೆ ಏನು ಬೇಡಿಕೆ ಇದೆಯಲ್ಲ, ಆ ಬೇಡಿಕೆಯನ್ನು ಈಡೇರಿಸ್ತೀನಿ, ಆ ಬೇಡಿಕೆಯನ್ನು ನಾವು ಸ್ಪಂದಿಸ್ತೀವಿ, ಆ ಕೆಲಸ ಮಾಡ್ತೀವಿ ಅಂತೇಳಿ ಸೂಕ್ತ ಭರವಸೆಯನ್ನು ಕೊಟ್ಟರೆ ಶಾಸಕರು ಐವತ್ತು ಕೋಟಿ ರೂಪಾಯಿ ಘೋಷಣೆ ಮಾಡ್ತೀವಿ ಅಂತಕ್ಕ ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೀವಿ. ಅವರು ಕೂಡ ಪೂರಕವಾಗಿ ಬೆಂಬಲಿಸಿದ್ದಾರೆ. ನಾವು ಮಾಡ್ತೀವಿ, ಸಹಕಾರ ಮಾಡ್ತೀವಿ. ಅದರ ಜೊತೆಗೆ ಗಾಣಗಾಪುರ ಅಭಿವೃದ್ಧಿಗೆ ನಮಗೂ ಕಳಕಳಿ ಇದೆ ಅಂತ ಏನು ಹೇಳಿದಾರಲ್ಲ, ಜಿಲ್ಲಾಧಿಕಾರಿಗಳು ಜ ಸ್ಥಳಕ್ಕೆ ಬಂದು ಇದನ್ನು ಮಾಸ್ಟರ್ ಪ್ಲಾನ್ ಮಾಡ್ತೀವಿ ಅಂತ ಒಪ್ಪಿಸ್ ಒಪ್ಕೋಬೇಕು. ಶಾಸಕರು ಐವತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಭರವಸೆ ಕೊಡಬೇಕು. ಆ ಅವಾಗ ನಮ್ಮ ಹೋರಾಟವನ್ನು ಹಿಂಪಡಿತೀವಿ.
ಕೊನೆಯದಾಗಿ, ಒಂದು ವೇಳೆ ಜಿಲ್ಲಾಧಿಕಾರಿ ಏನೋ ಒಂದು ಕಾರ್ಯಕ್ರಮದಲ್ಲಿ ಅಡೆತಡೆದಲ್ಲಿ ಒಂದು ಸಂಪೂರ್ಣವಾಗಿ ಬಿಜಿ ಇದ್ದಾರೆ ಅಂತ ನಮ್ಗೆ ಆ ಒಂದು ಇದು ಇದೆ. ಆ ಕಾರಣದಲ್ಲಿ ಒಂದು ವೇಳೆ ಹೋರಾಟದಲ್ಲಿ ಬರದೇ ಇದ್ದರೆ ತಾವು ಮುಂದಿನ ಹೋರಾಟ ಎಷ್ಟು ದಿನದಲ್ಲಿ ಏರ್ಪಡಿಸ್ತೀರಿ?
ಈಗ ಬಂದ್ ಕರೆಯಕ್ಕೆ ನೋಡ್ತೇವೆ. ಬಂದ್ ಕರೆ ಆದ ನಂತರ ಎರಡು ದಿವಸ ಕಾಯ್ತೇವೆ. ಶುಕ್ರವಾರ ಶನಿವಾರ ಎರಡು ದಿನ ಕಾದು ಮತ್ತೆ ಸಭೆ ಸೇರಿ ಒಂದು ತೀರ್ಮಾನಕ್ಕೆ ಬರ್ತೇವೆ. ಈ ಒಂದು ಗಾಣಗಾಪುರ ಅಭಿವೃದ್ಧಿಗಾಗಿ ಏನು ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ನಾಳೆ ಒಂದನೇ ತಾರೀಕಿಗೆ ಗುರುವಾರ ದಿವಸ ಈ ಹೋರಾಟವನ್ನು ತೀವ್ರ ಸ್ವರೂಪಕ್ಕೆ ಒಯ್ತಾ ಇದೆ. ಗ್ರಾಮದ ಜನತೆ ಎಲ್ಲರೂ ಕೂಡ ಹದಿಮೂರು ದಿವಸದಿಂದ ಏನು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ರು ಕೂಡ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಇದನ್ನು ಗಂಭೀರವಾಗಿ ಪರಿಗಣಿಸದೆ ಈ ಹೋರಾಟವನ್ನು ಒಂಥರ ಯಾವ ಒಂದು ಬೆಂಬಲವನ್ನು ಮಾಡದೆ, ಯಾವುದೇ ಸಹಕಾರವನ್ನು ಮಾಡದೆ ಸರ್ಕಾರ ಒಂಥರ ನಿಷ್ಕ್ರಿಯ ಥರ ನಡ್ಕೊಳ್ತಾ ಇದೆಯಲ್ಲ, ಅದರ ವಿರುದ್ಧ ನಾಳೆ ಒಂದನೇ ತಾರೀಕಿಗೆ ಗುರುವಾರ ದಿವಸ ಗಾಣಗಾಪುರವನ್ನು ಸ್ವಯಂ ಘೋಷಿತ ಬಂದ್ ಮಾಡ್ತಾ ಇರೋದು. ಸಾಮೂಹಿಕವಾಗಿ ಜನಗಳೇ ಎಲ್ಲರೂ ಕೂಡಿ ಬಂದ್ ಮಾಡಿ ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಈ ಬಂಧವನ್ನು ಆಚರಿಸುವಂಥದ್ದು ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಇವತ್ತು ಗಾಣಗಾಪುರ ಅಭಿವೃದ್ಧಿ ಆಗಬೇಕನ್ನೋದು ಪ್ರತಿಯೊಬ್ಬರ ಕಳಕಳಿಯಾಗಿದೆ. ಇಷ್ಟು ದಿವಸ ಹೋರಾಟ ಮಾಡ್ತಾ ಇದ್ರು, ಶಾಸಕರು ಬಂದಿದ್ದಾರೆ, ಬೇರೆ ಬೇರೆ ಮಂತ್ ಮಾಜಿ ಮಂತ್ರಿಗಳು ಬಂದಿದ್ದಾರೆ, ಎಲ್ಲ ಮುಖಂಡರುಗಳು ಕೂಡ ಜನಪ್ರತಿನಿಧಿಗಳು ಕೂಡ ಬಂದಿದ್ದಾರೆ. ಜಿಲ್ಲಾಧಿಕಾರಿಗಳು ಹದಿಮೂರು ದಿವಸ ಆದನು ಈ ಗಾಣಗಾಪುರ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳು ಭಾಳ ಬ್ಯುಸಿ ಇದ್ದಾರೆ ಪಾಪ, ಅಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಕಲಬುರಗಿ ಜಿಲ್ಲೆಯನ್ನು. ನಾನು ಹೇಳಕ್ಕೆ ಅವರಿಗೆ ಬಯಸ್ತಾ ಇದ್ದೇನೆ, ಈ ಗಾಣಗಾಪುರದ ಅಭಿವೃದ್ಧಿ ಬಗ್ಗೆ ನೀವು ಕಣ್ಣು ತೆರೆದೇ ಹೋದರೆ ನಿಮ್ಮ ವಿರುದ್ಧ ಈ ಹೋರಾಟವನ್ನು ಇನ್ನೂ ತೀವ್ರ ಸ್ವರೂಪಕ್ಕೆ ಹೋಗ್ತದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ, ವಿಶೇಷವಾದಂಥ ಗಾಣಗಾಪುರವನ್ನು ಅಭಿವೃದ್ಧಿ ಆಗಬೇಕಾದ್ರೆ ವಿಶೇಷವಾದಂಥ ಅನುದಾನವನ್ನು ಎರಡೂ ಸರ್ಕಾರಗಳ ಘೋಷಣೆ ಮಾಡಬೇಕು. ಅದರ ಜೊತೆಗೆ ಸರ್ ಶಾಸಕರು, ಅಫ್ಜಲ್ಪುರದ ಶಾಸಕರಾದಂಥ ಮಾನ್ಯ ಎಂ ವೈ ಪಾಟೀಲ್ ಸಾಹೇಬರು, ನೀವು ಕೂಡ ಹೆಚ್ಚಿನ ಮುತುವರ್ಜಿಯನ್ನು ತೆಗೆದುಕೊಂಡು ಈ ಗಾಣಗಾಪುರ ಅಭಿವೃದ್ಧಿ ಕಡೆಗೆ ಅತಿ ಹೆಚ್ಚು ಗಮನವನ್ನು ಹರಿಸ್ತಕ್ಕಂಥ ಕೆಲಸ ಆಗಬೇಕು. ಈ ಗಾಣಗಾಪುರವನ್ನು ಸಮಗ್ರ ಅಭಿವೃದ್ಧಿ ಆಗುವವರೆಗೂ ಕೂಡ, ಆ ಅಭಿವೃದ್ಧಿಗೆ ಚಾಲನೆ ಸಿಗುವವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೆ ಹೋರಾಟದಿಂದ ಹಿಂದೆ ಸರಿತಕ್ಕಂಥ ಪ್ರಶ್ನೆ ಇಲ್ಲ. ಗುರುವಾರ ದಿವಸ ನಮ್ಮ ಗಾಣಗಾಪುರ ಏನು ಬಂದ್ ಕರೆ ಇದೆಯಲ್ಲ, ಆ ಬಂದ್ ಕರೆಯನ್ನು ಮಾಡುವುದರ ಮುಖಾಂತರ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೂಕ್ತವಾದ ಭರವಸೆಯನ್ನು ಗುರುವಾರ ದಿವಸ ನಮಗೆ ಸಿಗಲಿಲ್ಲ ಅಂದರೆ ನಾವೆಲ್ಲ ಮತ್ತೆ ಗಾಣಗಾಪುರದ ಜನತೆ ಎಲ್ಲರೂ ಸೇರಿಕೊಂಡು ಮತ್ತೆ ಸಭೆ ಮಾಡಿ ಹಂತ ಹಂತವಾಗಿ ತೀವ್ರ ಸ್ವರೂಪ, ಉಗ್ರ ಸ್ವರೂಪದ ಹೋರಾಟಕ್ಕೆ ನಾವು ಕರೆ ಕೊಡ್ತೇವೆ. ಯಾವುದೇ ಕಾರಣಕ್ಕೂ ನಮ್ಮ ಭರವಸೆಯನ್ನು ಸಿಗುವವರೆಗೂ ಕೂಡ ಹೋರಾಟ, ಈ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಕೈ ಬಿಡುವಂಥ ಪ್ರಶ್ನೆಯೇ ಇಲ್ಲ. ಅದು ಎಂಥದೇ ಸಂಬಂಧಿ ಸಮಸ್ಯೆ ಬರಲಿ, ಎಂಥದೇ ಸವಾಲು ಬರಲಿ, ನಾವು ಎದುರಿಸಲಿಕ್ಕೆ ತಯಾರಿದ್ದೇವೆ. ನಮ್ಮದು ಒಂದೇ ಒಂದು ಸ್ಪಷ್ಟವಾದಂಥ ಉದ್ದೇಶ, ಗಾಣಗಾಪುರವನ್ನು ಸಮಗ್ರ ಅಭಿವೃದ್ಧಿ ಆಗಬೇಕನ್ನೋಂಥ ನಮ್ಮ ಬೇಡಿಕೆ ಏನಿದೆ ಅದು ಈಡೇರುವವರೆಗೂ ಕೂಡ, ಭರವಸೆ ಸಿಗುವವರೆಗೂ ಕೂಡ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಈ ಗಾಣಗಾಪುರ ಬಂದ್ ಕರೆಗೆ ಈ ಭಾಗದ ಎಲ್ಲ ಸುತ್ತಮುತ್ತಲಿನ ಜನತೆ ಬಂದು ಬೆಂಬಲಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತೇಳಿ ಮನವಿ ಮಾಡ್ಕೊತಾ ಇದ್ದೇನೆ.